Samskruthi Adithyalokesh YouTube channel ವೀಕ್ಷಕರಿಗೆ ಆದಿತ್ಯ ಲೋಕೇಶ್ ಮಾಡ್ತಾ ಇರತಕ್ಕಂಥ ನಮಸ್ಕಾರಗಳು ಮತ್ತು ಸುಸ್ವಾಗತ. ಇವತ್ತು ದಿನಾಂಕ ಇಪ್ಪತ್ತೈದು ಒಂದು ಎರಡ್ ಸಾವಿರದ ಇಪ್ಪತ್ತಾರು ರಥಸಪ್ತಮಿ ಪ್ರಯುಕ್ತ ಮೈಸೂರು ಅರಮನೆ ಮುಂದೆಗೆ ಈಗ ಬಂದಿದ್ದೀನಿ. ಈಗ ಏನಪ್ಪ ಮೈಸೂರು ಅರಮನೆಯಲ್ಲಿ ವಿಶೇಷ ಅಂದ್ರೆ, ಮೈಸೂರು ಅರಮನೆಯಲ್ಲಿ ಇರತಕ್ಕಂಥ ಎಲ್ಲಾ ದೇವಸ್ಥಾನಗಳ ಉತ್ಸವ ಮೂರ್ತಿಯನ್ನು ಭಕ್ತಾದಿಗಳ ದರ್ಶನಕ್ಕೋಸ್ಕರವಾಗಿ ಮೈಸೂರು ಮಹಾರಾಜರ ಒಂದು ಆದೇಶದ ಮೇರೆಗೆ ಅರಮನೆ ಮುಂದೆ ಭುಜಂಗೈತಾರೆ. ನೋಡಿ, ಎಲ್ಲ ಒಂಬತ್ತು ದೇವಸ್ಥಾನಗಳ ಉತ್ಸವ ಮೂರ್ತಿಗಳನ್ನ ಅರಮನೆ ಮುಂದೆ ತಂದಿರತಕ್ಕಂಥದ್ದು ಇವತ್ತು ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ಜನರಿಗೆ ಎಲ್ಲ ದೇವಸ್ಥಾನಗಳಿಗೂ ಹೋಗೋದು ಬೇಡ, ಜನರ ಮುಂದೆನೆ ದೇವಸ್ಥಾನದ ಉತ್ಸವ ಮೂರ್ತಿಗಳು ಬರಬೇಕು ಅಂತ ಅಂದಿನ ಮೈಸೂರು ಮಹಾರಾಜರು ಆಜ್ಞೆ ಮಾಡಿದ್ರು. ಅದೇ ಪ್ರಕಾರವಾಗಿ ಇಂದು ಕೂಡ ನಡ್ಕೊಂಡ್ ಬಂದಿದೆ. ಇಂದು ವಿಶೇಷವಾಗಿರ್ತಕ್ಕಂಥ ದಿನದಂದು ಎಲ್ಲಾ ದೇವಸ್ಥಾನಗಳ ಒಂದು ಉತ್ಸವ ಮೂರ್ತಿಗಳನ್ನ ಅರಮನೆ ಮುಂದಕ್ಕೆ ಭುಜಂಗೈತಾರೆ. ಎಲ್ಲವೂ ತಾವು ನೋಡ್ತಾ ಇದ್ರ. ಶ್ರೀ ಗಾಯತ್ರಿ ದೇವಿ ಇದು ಸುಮಾರು ಮೂರು ತಲೆ ಇರತಕ್ಕಂತ ಗಾಯತ್ರಿ ದೇವಿ ದರ್ಶನವನ್ನ ತಾವು ನೋಡ್ತಾ ಇದ್ದೀರಾ. ಈ ದೇವ್ ಈ ದೇವರನ್ನ ಅರಮನೆ ಮುಂದಕ್ಕೆ ವಿಶೇಷ ಅಲಂಕಾರ ಮಾಡ್ಕೊಂಡು ಪ್ರಭಾವಳಿ ಸಹಿತ ಕರ್ಕೊಂಬಂದು ಇಲ್ಲಿ ಅರಮನೆ ಮುಂದೆ ನಿಲ್ಲಿಸಿದ್ದಾರೆ. ಈ ಜನಗಳು ವಿಶೇಷವಾಗಿರ್ತಕ್ಕಂಥ ಆ ಭಯಭಕ್ತಿಗಳಿಂದ ನಮಸ್ಕರಿಸಿ ತೀರ್ಥ ಪ್ರಸಾದವನ್ನ ತೆಗೆದುಕೊಳ್ತಾ ಇರತಕ್ಕಂಥ ದೃಶ್ಯವನ್ನ ಈಗ ತಾವು ನೋಡ್ತಾ ಇದ್ದೀರಾ. ಈಗ ಈಗ ತ್ರಿನೇಶ್ವರ ಸ್ವಾಮಿ ದೇವಸ್ಥಾನದ ತ್ರಿನೇಶ್ವರ ಮೂರ್ತಿಯ ಒಂದು ಉತ್ಸವ ಮೂರ್ತಿಯನ್ನ ಇಲ್ಲಿ ತೆಗೆದುಕೊಂಡ್ ಬಂದಿದ್ದಾರೆ. ಈಗ ಉತ್ಸವದ ಮುಖಾಂತರ ತೇರ್ಕೊಂಡ್ ಬಂದಿದ್ದಾರೆ. ವಿಶೇಷವಾಗಿ ಹೂ ಹಾರಗಳನ್ನಾಗಿ ಭಕ್ತಾದಿಗಳು ತುಂಬಿಸಿ ಪ್ರಸಾದವನ್ನು ತೆಗೆದುಕೊಳ್ತಾ ಇರ್ತಕ್ಕಂಥ ದೃಶ್ಯವನ್ನು ಈಗ ತಾವು ನೋಡ್ತಾ ಇದ್ದೀರಾ. ನೋಡಿ, ಎಷ್ಟು ಸುಂದರವಾಗಿರ್ತಕ್ಕಂಥ ತ್ರಿನೇಶ್ವರ ಮೂರ್ತಿ. ಇಲ್ಲಿ ಪ್ರತಿ ವರ್ಷ ಶಿವರಾತ್ರಿಯಲ್ಲಿ ಚಿನ್ನದ ಕೊಳಗವನ್ನು ಹಾಕ್ತಾರೆ ಈ ದೇವರಿಗೆ, ಲಿಂಗಕ್ಕೆ. ಅದು ಕೂಡ ಇದೆ ಇಲ್ಲಿ ತ್ರಿನೇಶ್ವರ ಮೂರ್ತಿ ತಾವು ನೋಡ್ತಾ ಇದ್ದೀರಾ. ಇದು ಭುವನೇಶ್ವರಿ ದೇವಿಯ ಒಂದು ಪುತ್ಥಳಿಯನ್ನ, ಉತ್ಸವ ಮೂರ್ತಿಯನ್ನ ಇಲ್ಲಿ ಮೈಸೂರು ಅರಮನೆಯ ಉತ್ತರ ದ್ವಾರದ ಬಳಿ ಇರತಕ್ಕಂತ ಭುವನೇಶ್ವರಿ ದೇವಿಯ ಒಂದು ಉತ್ಸವ ಉತ್ಸವ ಮೂರ್ತಿ ಅಂತ ಈಗ ನೋಡ್ತಾ ಇದ್ದೀರಾ. ಈಗ ಅತ್ಯಂತ ಸುಂದರವಾಗಿರ್ತಕ್ಕಂತ ಒಂದು ಆ ದೇವರು ಇದಾಗಿದೆ ಭುವನೇಶ್ವರಿ. ನೆಕ್ಸ್ಟ್ ಲಕ್ಷ್ಮೀನಾರಾಯಣ ಸ್ವಾಮಿ ದೇವರ ಒಂದು ಉತ್ಸವ ಮೂರ್ತಿಯನ್ನು ಕೂಡ ತಾವು ಈಗ ನೋಡ್ತಾ ಇರತಕ್ಕಂಥದ್ದು ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ವಿಶೇಷವಾಗಿ ಭಕ್ತಾದಿಗಳು ಕೊಟ್ಟಿರ್ತಕ್ಕಂಥ ಹೂಗಳನ್ನ ಹಾಕಿ ದೇವರಿಗೆ ವಿಶೇಷವಾಗಿ ಅಲಂಕಾರ ಮಾಡಿರ್ತಕ್ಕಂಥದ್ದನ್ನ ತಾವೀಗ ನೋಡ್ತಾ ಇದ್ದೀರಾ. ಶ್ರೀಕೃಷ್ಣ ಪರಮಾತ್ಮ, ಶ್ರೀಕೃಷ್ಣ ದೇವರ ಒಂದು ಆ ಉತ್ಸವ ಮೂರ್ತಿಯನ್ನು ಈಗ ತಾವು ನೋಡ್ತಾ ಇದ್ದೀರಾ. ವಿಶೇಷವಾಗಿ ಎಲ್ಲ ರೀತಿಯ ಅಲಂಕಾರಗಳನ್ನು ಮಾಡಿದ್ದಾರೆ ಮತ್ತು ಬೇರೆ ಬೇರೆ ದೇವರುಗಳನ್ನ ಇಲ್ಲಿ ತಂದು ಇಲ್ಲಿ ನಿಲ್ಸಿರ್ತಕ್ಕಂಥದ್ದನ್ನ ತಾವೀಗ ನೋಡ್ತಾ ಇದ್ದೀರಾ. ಈಗ ಎಲ್ಲರೂ ಇದಕ್ಕೆ ಪ್ರಭಾವಳಿ ಇದೆ, ಚಂದ್ರಮಂಡಲ ಸೂರ್ಯಮಂಡಲ ಅಂತ ಇದೆ. ಅದಕ್ಕೆ ಇದಕ್ಕೆ ಚಂದ್ರಮಂಡಲ ಸೂರ್ಯಮಂಡಲದ ಒಂದು ಪ್ರಭಾವಳಿ ಹಾಕಿ ಛತ್ರಿ ಚಾಮರಗಳನ್ನ ಇಟ್ಟಿರ್ತಕ್ಕಂಥದ್ದು. ಶ್ರೀಕೃಷ್ಣ ಪರಮಾತ್ಮ ಸತ್ಯಭಾಮ ಕೃಷ್ಣ ರುಕ್ಮಿಣಿ ಸಹಿತವಾಗಿ ಬಂದು ನಿಂತಿರ್ತಕ್ಕಂಥದ್ದನ್ನ ತಾವು ನೋಡ್ತಾ ಇದ್ದೀರಾ. ಚಂದ್ರಮಂಡಲ ಸೂರ್ಯಮಂಡಲ ಹಾಕಿರ್ತಕ್ಕಂಥದ್ದು ದೇವರಿಗೆ ತಾವು ನೋಡ್ತಾ ಇರತಕ್ಕಂಥ ವಿಶೇಷವಾಗಿರ್ತಕ್ಕಂಥದ್ದು. ಎಲ್ಲ ಭಕ್ತಾದಿಗಳು ಬಂದು ನಮಸ್ಕಾರ ಮಾಡಿ ತೀರ್ಥ ಪ್ರಸಾದಗಳನ್ನು ತೆಗೆದುಕೊಂಡು ಹೋಗ್ತಾ ಇರ್ತಕ್ಕಂಥ ನೃತ್ಯವನ್ನ ತಾವು ನೋಡ್ತಾ ಇದ್ದಾರೆ. ಈಗ ಇದು ಕೂಡ ಒಂದು ದೇವರಾಗಿದೆ. ಇಲ್ಲಿ ಹೆಸರೇನು ಹಾಕಿಲ್ಲ. ಇಲ್ಲಿ ಛತ್ರಿ ಚಾಮರಗಳನ್ನ ಈ ಒಂದು ದೇವರಿಗೆ ವಿಶೇಷ ಅಲಂಕಾರ ಮಾಡಿರ್ತಕ್ಕಂಥದ್ದು. ಮಹಾಲಕ್ಷ್ಮೀ ದೇವಿಗೆ ಒಂದು ವಿಶೇಷ ಅಲಂಕಾರ ಮಾಡಿ ಪ್ರಭಾವಳಿ ಹಾಕಿರ್ತಕ್ಕಂಥದ್ದು ತಾವು ನೋಡ್ತಾ ಇದ್ದಾರೆ. ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದಿದ್ದಾರೆ. ಇವತ್ತು ನಾನು ಸುಮಾರು ಒಂಬತ್ತುವರೆ ಒಂಬತ್ತುವರೆಗೆ ಬಂದಿದ್ದೆ ಇಲ್ಲಿಗೆ. ಇಲ್ಲಿ ಎಲ್ಲ ಭಕ್ತಾದಿಗಳು ದೇವರಿಗೆ ನಮಸ್ಕಾರ ಮಾಡಿ ಆ ತೀರ್ಥ ಪ್ರಸಾದಗಳನ್ನ ತೆಗೆದುಕೊಳ್ತಾ ಇರೋದು, ಮಹಾಮಂಗಳಾರತಿಗೆ ತೆಗೆದುಕೊಳ್ತಾ ಇರತಕ್ಕಂಥದ್ದು ತಾವೀಗ ನೋಡ್ತಾ ಇದ್ದೀರಾ. ನೋಡಿ, ಎಲ್ಲಾ ದೇವರುಗಳ ಹಿಂಭಾಗದಲ್ಲಿ ಬಂದು ನಾನು ವಿಡಿಯೋ ಮಾಡಿದ್ದೀನಿ. ಎಲ್ಲಾ ದೇವರುಗಳ ಮುಂದೆ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ನಿಂತುಕೊಂಡು ಮಹಾಮಂಗಳಾರತಿ ತಗೊಳಕ್ಕಂಥದ್ದು, ಆಮೇಲೆ ತೀರ್ಥ ಪ್ರಸಾದ ತೆಗೆದುಕೊಳ್ಳಕ್ಕಂಥದ್ದು, ದೇವರ ಮೇಲಿರತಕ್ಕಂಥ ಹೂವನ್ನು ತೆಗೆದುಕೊಳ್ಳತಕ್ಕಂಥದ್ದು ಎಲ್ಲವನ್ನೂ ಕೂಡ ಮಾಡ್ತಾ ಇರ್ತಕ್ಕಂಥ ದೃಶ್ಯವನ್ನು ಈಗ ತಾವು ನೋಡ್ತಾ ಇದ್ದೀರಾ. ಕಡೆ ಎಲ್ಲ ಕೂಡ ಭಯಭಕ್ತಿಗಳಿಂದ ಇವತ್ತು ಬಂದಿದ್ದಾರೆ. ಇವತ್ತು ರಥಸಪ್ತಮಿ ಆದ್ರಿಂದ ಸೂರ್ಯನು ತನ್ನ ಏಳು ಕುದುರೆಗಳ ಸಹಿತವಾಗಿ ವಿಶೇಷವಾಗಿ ತನ್ನ ಒಂದು ರಥವನ್ನು ಬದಲಾಯಿಸ್ತಾನೆ. ಆದ ಕಾರಣದಿಂದ ವಿಶೇಷವಾಗಿರ್ತಕ್ಕಂಥದ್ದು ಈ ಒಂದು ರಥಸಪ್ತಮಿ ಆಗಿದೆ. ಇದು ನೋಡಿ, ಎಲ್ಲೆಲ್ಲಿ ನೋಡಿದ್ರು ಜನ ಇದ್ದಾರೆ ಇಲ್ಲಿ ಅರಮನೆ ಮುಂದೆ. ಜನಗಳಲ್ಲಿ ತುಂಬಾ ಈಗ ಭಕ್ತಿಗಳು ಆ ಮೂಡಿ ಬಂದಿದೆ. ಈಗ ಟಿವಿಗಳಲ್ಲಿ ಎಲ್ಲ ತೋರಿಸ್ತಾರೆ, ಎಲ್ಲ ಮೀಡಿಯಾಗಳು ತುಂಬಾ ಜಾಸ್ತಿ ಬಂದಿದೆ. ಆದ ಕಾರಣದಿಂದ ಎಲ್ಲರೂ ಕೂಡ ಟಿವಿಗಳಲ್ಲಿ ಆ ಭವಿಷ್ಯಕಾರರು ಭವಿಷ್ಯವನ್ನು ನುಡಿತಾ ಇರ್ತಾರೆ. ಇಂಥ ದೇವಸ್ಥಾನಕ್ಕೆ ಹೋಗಿ ಇಂಥ ದಿನ ಒಳ್ಳೆ ದಿನ, ಆದ ಕಾರಣದಿಂದ ದೇವರ ಒಂದು ಸೇವೆ ಮಾಡ್ಬೇಕು ಅಂತ ಹೇಳ್ತಾ ಇರ್ತಾರೆ. ಆದ ಕಾರಣದಿಂದ ಹೆಚ್ಚಿನದಾಗಿ ಎಲ್ಲರೂ ಕೂಡ ಇಲ್ಲಿ ಬಂದು ಈ ಒಂದು ದೇವರ ದರ್ಶನಗಳನ್ನ ಮಾಡ್ತಾ ಇರ್ತಕ್ಕಂಥದ್ದನ್ನ ತಾವೀಗ ನೋಡ್ತಾ ಇದ್ದೀರಾ. ಈಗ ಅತ್ಯಂತ ಅದ್ಭುತವಾಗಿರ್ತಕ್ಕಂಥ ದೃಶ್ಯ ಇದು. ಎಲ್ಲೆಲ್ಲಿ ನೋಡೋ ಜನ ಸುಮಾರು ಒಂಬತ್ತು ದೇವರುಗಳ ಒಂಬತ್ತು ಉತ್ಸವ ಮೂರ್ತಿಗಳನ್ನ ಇಲ್ಲಿ ತಂದಿರ್ತಕ್ಕಂಥದ್ದು. ಮುಂದೆ ಕಡೆಯಿಂದ ವಿಡಿಯೋ ಮಾಡೋಕೆ ತುಂಬಾ ಕಷ್ಟ ಆಗಿದೆ. ಯಾಕಂದ್ರೆ ಜನಗಳು ತುಂಬಾ ಇರೋದ್ರಿಂದ ದೇವರಿಗೆ ಮುಂಭಾಗದಿಂದ ಚಿತ್ರ ವಿಡಿಯೋ ಮಾಡೋಕೆ ಕಷ್ಟ ಆಯ್ತು. ಮೊದಲೇ ನಿಮಗೆ ದೇವರ ದರ್ಶನ ಮಾಡಿ ತೋರಿಸಿದ್ದೀನಿ. ಈಗ ದೇವರ ಹಿಂಭಾಗದಿಂದ ಎಷ್ಟೆಷ್ಟು ಜನ ಭಕ್ತಾದಿಗಳು ಯಾವ ಯಾವ ದೇವರುಗಳ ಮೇಲೆ ನಿಂತಿದ್ದಾರೆ ಎಂಬುದನ್ನು ತಾವೀಗ ತೋರ್ತಾ ಇದ್ದೀನಿ. ಈಗ ಎಲ್ಲರೂ ಕೂಡ ಶುಭ್ರವಾಗಿ ಸ್ನಾನಾದಿಗಳನ್ನ ಮಾಡಿ ಮುಗಿಸಿಕೊಂಡು ವಿಶೇಷ ಶುಭ್ರ ಬಟ್ಟೆ ಬಟ್ಟೆಗಳನ್ನ ಹಾಕಿಕೊಂಡು, ಹೆಂಗಸರು ಹೂ ಮುಡ್ಕೊಂಡು, ಗಂಡಸರು ವಿಶೇಷವಾದ ದಿರಿಸುಗಳನ್ನು ಧರಿಸಿಕೊಂಡು ಈ ಒಂದು ಅರಮನೆ ಮುಂಭಾಗಕ್ಕೆ ಬಂದಿದ್ದಾರೆ. ದೂರ ದೂರದ ಪ್ರದೇಶಗಳಿಂದ ವೆಹಿಕಲ್ ಕೂಡ ಬರ್ತಿದ್ದಾರೆ.
ಪ್ಯಾಲೇಸ್ ಆಫೀಸ್ ಹತ್ರ ಮುಂದೆ ತುಂಬಾ ವೆಹಿಕಲ್ಗಳು ನಿಂತಿದ್ವು. ಆದ ಕಾರಣದಿಂದ ದೂರದ ದೂರದ ಊರಿ ಪ್ರದೇಶಗಳಿಂದ ಅರಮನೆ ಮುಂದಕ್ಕೆ ಬರ್ತಾರೆ. ನೋಡಿ ಯಾವ ರೀತಿ ಭಕ್ತಾದಿಗಳು ಆ ದೇವರ ಹತ್ರ ಆ ಸಿಹಿ ಕಂಡಂತೆ ಆ ಜ ಆ ಇರುವೆಗಳು ಮುತ್ತುವಂತೆ ದೇವರನ್ನು ಮುತ್ತುಕೊಂಡಿರ್ತಕ್ಕಂಥ ದೃಶ್ಯವನ್ನು ತಾವು ನೋಡ್ತಾ ಇದ್ದೀರಾ. ಈಗ ನೋಡಿ, ಜೇನು ಯಾವ ರೀತಿ ಇರುವೆಗಳು ಮುತ್ಕೊಂಡಿರ್ತವೆ, ಅದೇ ರೀತಿ ದೇವರ ಮುಂದೆ ಇಲ್ಲಿ ವಿಶೇಷವಾಗಿ ಭಕ್ತಾದಿಗಳು ಮುತ್ತುಕೊಂಡಿರ್ತಕ್ಕಂಥದ್ದು. ಎಲ್ಲರೂ ಕೂಡ ಭಕ್ತಿಯಿಂದ ದೇವರಿಗೆ ನಮಿಸಿ ವಿಶೇಷವಾಗಿ ಪ್ರಾರ್ಥನೆಯನ್ನ ಸಲ್ಲಿಸಿ ಆ ಅವರಿಗೆ ಆ ನಮಸ್ಕಾರ ಮಾಡಿ ದಕ್ಷಿಣಗಳನ್ನು ಕೊಟ್ಟು ಮಹಾಮಂಗಳಾರತಿಯನ್ನ ತೆಗೆದುಕೊಂಡು ತೀರ್ಥವನ್ನ ಮತ್ತು ಹೂ ಪ್ರಸಾದವನ್ನ ತೆಗೆದುಕೊಳ್ತಾ ಇರ್ತಕ್ಕಂಥ ದೃಶ್ಯವನ್ನೀಗ ತಾವು ನೋಡ್ತಾ ಇದ್ದೀರ. ಈಗ ಎಂತ ಅದ್ಭುತವಾದ ದೃಶ್ಯ. ಭಕ್ತಾದಿಗಳಲ್ಲಿ ಆ ಭಯ ಭಕ್ತಿ ಭಾವ ತುಂಬಾ ತುಳುಕ್ತಾ ಇರತಕ್ಕಂಥ ದೃಶ್ಯವನ್ನೀಗ ತಾವು ನೋಡ್ತಾ ಇದ್ದೀರಾ. ಕಾಲ ಕಳೆದಂತೆ ಜನಗಳಲ್ಲಿ ಕೂಡ ಭಕ್ತಿ ಭಯ ಭಕ್ತಿಗಳು ಜಾಸ್ತಿ ಆಗ್ತಾ ಇದೆ. ದೇಶದಲ್ಲಿ ಆ ಮೋಸ ವಂಚನೆ ತುಂಬಾ ಮಿತಿ ಮೀರಿದೆ. ರಾಜಕಾರಣಿಗಳ ಭ್ರಷ್ಟಾಚಾರದಿಂದ ಕೂಡಿ ಜನ ಸೇವೆ ಮಾಡ್ತಾರೆ. ಜನರಿಗೆ ಸಲ್ಲಬೇಕಾಗಿರ್ತಕ್ಕಂಥ ಸೇವೆಗಳನ್ನ ಆ ಏನೇನು ಸವಲತ್ತುಗಳನ್ನ ಕೊಡದೇನೆ ಅವರು ಅವರೇ ಆಸ್ತಿಗಳನ್ನ ಮನೆ ಮಠ ಮಾಡ್ಕೊಳ್ತಾ ಇರೋದು. ಅವರ ಇದು ಸಂಪೂರ್ಣವಾಗಿ ಅವರ ಕುಟುಂಬ ಹಲವಾರು ಕುಟುಂಬದವರು ಆಸ್ತಿಗಳನ್ನ ಮಾಡ್ಕೊಡ್ತಾ ಇರ್ತಕ್ಕಂಥ ದೃಶ್ಯವನ್ನು ತಾವೀಗ ನೋಡ್ತಾ ಇದ್ದೀರಾ. ಅವರಿಗೆಲ್ಲವೂ ಸದ್ಬುದ್ಧಿಯನ್ನು ಕೊಟ್ಟು ದೇಶವನ್ನು ಚೆನ್ನಾಗಿ ಮುನ್ನಡೆಸ್ಕೊಂಡು ಹೋಗ್ಬೇಕು, ಜನತೆಗೆ ಒಳ್ಳೆ ಸೇವೆ ಕೊಡ್ಬೇಕು ಅಂತ ಈಗ ಪ್ರಾರ್ಥನೆ ಮಾಡೋ ಕಾಲ ಇಲ್ಲ ಈಗ. ಯಾಕಂದ್ರೆ ಆ ರಾಜಕಾರಣಿಗಳು ಹೆಚ್ಚು ಜನರ ಬರ್ಜಿಗೆ ಇಲ್ಲ ಈಗ. ಆದ ಕಾರಣದಿಂದ ಈಗ ದೇವರಲ್ಲಿ ನಂಬಿಸಿಕೊಂಡು ಒಳ್ಳೇದು ಮಾಡಪ್ಪ ಅಂತ ದೇವರಿಗೆ ಕೇಳಿಕೊಳ್ತಾ ಇರ್ತಕ್ಕಂಥದ್ದೇ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು, ಆಗ್ಬೇಕಾಗಿರ್ತಕ್ಕಂಥದ್ದು, ಆಗ್ತಾ ಇರ್ತಕ್ಕಂಥದ್ದು. ರಾಜಕಾರಣಿಗಳು ಹಿಂದಿನ ಕಾಲದಲ್ಲಿ ರಾಜ ಆ ಪ್ರತ್ಯಕ್ಷ ದೇವತಾ ಅಂತ ಹೇಳ್ತಾ ಈಗ ರಾಜಕಾರಣಿಗಳೇ ಪ್ರತ್ಯಕ್ಷ ದೇವತೆ ಆಗಿದ್ದಾರೆ. ಆದ್ರೆ ಈ ರಾಜಕಾರಣಿಗಳು ಭ್ರಷ್ಟಾಚಾರದಲ್ಲಿ ಕೂಡ್ಕೊಂಡಿರೋದ್ರಿಂದ ಜನರ ಒಂದು ಗೋಡ ಜನರ ಅಹವಾಲನ್ನ ಕೇಳುವರೇ ಇಲ್ಲ. ಆದ ಕಾರಣದಿಂದ ಎಲ್ಲರೂ ಕೂಡ ಈಗ ಹೆಚ್ಚಿನ ಸಂಖ್ಯೆಯಲ್ಲಿ ಆ ಬಂದು ದೇವರಿಗೆ ಶರಣಾಗ್ತಾ ಇರತಕ್ಕಂಥ ದೃಶ್ಯವನ್ನ ಈಗ ತಾವು ನೋಡ್ತಾ ಇದ್ದೀರಾ. ನೋಡಿ, ಎಲ್ಲೆಲ್ಲೂ ಕೂಡ ಭಕ್ತಾದಿಗಳು ತಂಡು ತಂಡಾಗಿ ಇಲ್ಲಿ ಬಂದು ನಿಂತಿದ್ದಾರೆ. ಈಗ ಮಹಾಮಂಗಳಾರತಿ ತೆಗೆದುಕೊಳ್ತಕ್ಕಂಥದ್ದು, ಕುಂಕುಮ ತೆಗೆದುಕೊಳ್ತಾ ಇರತಕ್ಕಂಥದ್ದು, ಮಹಾ ಆ ಆಮೇಲೆ ದೇವರಿಂದ ಹೂವನ್ನು ತೆಗೆದುಕೊಡ್ತಾ ಇರತಕ್ಕಂಥದ್ದು, ಎಲ್ಲರೂ ಕೂಡ ಆ ಕಾರ್ಯ ಕೈ ಕೈಂಕರ್ಯಗಳನ್ನ ಮಾಡ್ತಾ ಇರ್ತಕ್ಕಂಥದ್ದು ತಾವು ಈಗ ನೋಡ್ತಾ ಇದ್ದೀರಾ. ನೋಡಿ, ಒಂದು ಎರಡು ನೋಡಿ ದೇವರುಗಳ ಒಂದು ಸಾಲನ್ನ ತಾವು ನೋಡ್ತಾ ಇದ್ದೀರಾ. ಇದು ಮೂರನೇದು, ಮೂರು ಹಲವಾರು ಜನ ಇಲ್ಲಿ ದೇವರಿಗೆ ನಮಸ್ಕಾರ ಮಾಡ್ತಾ ಇರ್ತಕ್ಕಂಥದ್ದು, ಭಕ್ತಾದಿಗಳಿಗೆ ಹೂವನ್ನು ಕೊಡ್ತಾ ಇರ್ತಕ್ಕಂಥದ್ದು ತಾವು ನೋಡ್ತಾ ಇರ್ತಕ್ಕಂಥ ದೃಶ್ಯವನ್ನ ವಿಶೇಷವಾಗಿ ತಮ್ಗೆ samskruthi Adithyalokesh YouTube channel ಮುಖಾಂತರ ತೋರಿಸ್ತಾ ಇದ್ದೀನಿ. ಇದು ನಾಲ್ಕನೇ ದೇವರು.
ನೋಡಿ, ಎಲ್ಲೆಲ್ಲಿ ನೋಡು ಕೂಡ ಭಕ್ತಾದಿಗಳು ದೇವರ ಮುಂದೆ ಆ ದಂಡಿ ದಿಂಡಾಗಿ ನಿಂತಿರ್ತಕ್ಕಂಥದ್ದು, ತೀರ್ಥ ಪ್ರಸಾದ ತೆಗೆದುಕೊಂಡು ಮೊಬೈಲ್ ಮುಖಾಂತರ ವಿಡಿಯೋಗಳನ್ನು ತೆಗೆದುಕೊಳ್ತಾ ಇರತಕ್ಕಂಥದ್ದನ್ನು ತಾವೀಗ ನೋಡ್ತಾ ಇದ್ದೀರಾ. ಇಲ್ಲಿಗೆ ಪ್ರತಿ ವರ್ಷ ಮೈಸೂರಿನ ಮಹಾರಾಜರು ಮತ್ತು ಮಹಾರಾಣಿಯವರು ಬರ್ತಾ ಇದ್ರು. ಇವರು ಬರೀ ಇವತ್ತು ಬರೀ ಪೂಜೆ ಸಾಮಾನು ಕೊಟ್ಟು ಕಳಿಸಿದ್ದಾರೆ. ಇವತ್ತು ಅವರ ಸೇವಕರು ಬಂದು ದೇವರಿಗೆ ಪೂಜೆ ಮಾಡಿಸ್ಕೊಂಡು ಹೋದ್ರು. ನಾನು ಕೇಳಿದೆ ಅವ್ರಿಗೆ, ಮಹಾರಾಜ ಮಹಾರಾಣಿಯವರು ಬರ್ತಾರ ಅಂತ ಕೇಳಿದೆ. ಇಲ್ಲ, ಇವತ್ತು ಬರೋದಿಲ್ಲ ಅಂತ ಹೇಳಿದ್ರು. ಆದ ಕಾರಣದಿಂದ ಆ ಭಕ್ತಾದಿಗಳು ಈಗ ಒಂದು ವಿಶೇಷವಾಗಿ ತೀರ್ಥಗಳನ್ನು ತೆಗೆದುಕೊಳ್ತಾ ಇರ್ತಕ್ಕಂಥ ದೃಶ್ಯವನ್ನು ಈಗ ತಾವು ನೋಡ್ತಾ ಇದ್ದೀರಾ. ಇಲ್ಲಿ ರಥಸಪ್ತಮಿ ದಿನ ಸಹ ಸೂರ್ಯನು ತನ್ನ ವಿಶೇಷವಾಗಿರ್ತಕ್ಕಂಥ ಜನ್ಮ ದಿನಾಂಕ ಜನ್ಮದಿನವಾದ್ದರಿಂದ ಇಲ್ಲಿ ಅವರಿಗೆ ಸೂರ್ಯಮಂಡಲ ಚಂದ್ರಮಂಡಲ ಪ್ರಭಾವಳಿಯನ್ನ ದೇವರಿಗೆ ಹಾಕಿ ಅರಮನೆ ಮುಂದೆ ತರ್ತಾರೆ. ಬಹಳ ಹಿಂದೆ
ಸಪ್ತ ಸಪ್ತ ಮಹಾಸಪ್ತ ಸಪ್ತದ್ವೀಪ ವಸುಂಧರ ಸಪ್ತಾರ್ಕ ಪರ್ಣಮಾದಾಯ ಸಪ್ತಮ್ಯಾಂ ಸ್ನಾನಮಾಚರೇತ್ ಅಂತ. ಇವತ್ತು ದಿವಸ ರಥಸಪ್ತಮಿ ಅಂತ. ರಥಸಪ್ತಮಿ ದಿವಸ ಸೂರ್ಯನಾರಾಯಣ ನಾವು ಎಲ್ಲ ವೆಹಿಕಲ್ಸ್ ಸರ್ವಿಸಿಗೆ ಕೊಟ್ಟಾಗೆ ರಥನೂ ಕೂಡ ದ- ದೇವ್ರ ಸೂರ್ಯನಾರಾಯಣನು ರಥ ಬದಲಾಯಿಸ್ತಾನೆ. ಅದಕ್ಕೋಸ್ಕರ ಇವತ್ತು ರಥಸಪ್ತಮಿ ಅಂತ. ರಥ ರಥಸಪ್ತಮಿ ಏಳು ಅಶ್ವಗಳಿರತ್ತೆ. ಸಪ್ತಮಿ ದಿವಸನೇ ಇದೆ. ಏಳು ಸಪ್ತ ಋಷಿಗಳು, ಸಪ್ತ ಸಾಗರಗಳು, ಸಪ್ತ ದ್ವೀಪಗಳು, ಸಪ್ತ ಋಷಿಗಳು, ಆಮೇಲೆ ಸಪ್ತ ಸ್ವರಗಳು ಎಲ್ಲ ಇರತ್ತೆ. ಆ ತರಹ ಎಲ್ಲಾನು ಏಳಕ್ಕೆ ತುಂಬಾ ಪ್ರಾಧಾನ್ಯ ಇದೆ. ಆ- ಅದು ಇವತ್ತು ಭಾನುವಾರ ಬೇರೆ, ಭಾನು ಸಪ್ತಮಿ ಅಂತ ಹೇಳ್ಬಿಟ್ಟು ಇವತ್ತು ಮಾಘ ಮಾಸದಲ್ಲಿ ಭಾನುವಾರ ವಿಶೇಷವಾಗಿರೋದು. ಈ ದರ್ಶನ ಈ ಪರಿಸರದಲ್ಲಿರೋ, ಅರಮನೆ ಪರಿಸರದಲ್ಲಿರೋ ಎಲ್ಲಾ ದೇವಸ್ಥಾನಗಳನ್ನು, ಉತ್ಸವ ವಿಗ್ರಹಗಳನ್ನ ಇಲ್ಲಿ ವಿಜಯ ಮಾಡಿಸಿ ಎಲ್ರಿಗೂ ದರ್ಶನ, ದರ್ಶನಾರ್ಥಿಗಳ ದರ್ಶನ ಮಾಡ್ಕೊಂಡು ಅನುಗ್ರಹಿತರಾಗ್ಲಿ ಅಂತ ಎಲ್ಲ ಇದೆ. ಎಲ್ರಿಗೂ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.
ಇಲ್ಲಿ ಯಾವ್ಯಾವ ತೇರುಗಳಿದೆ ಸ್ವಾಮಿ?
ಯಾ?
ಯಾವ್ಯಾವ ತೇರುಗಳಿದೆ ಇಲ್ಲಿ?
ಇದು ಮಹಾಲಕ್ಷ್ಮಿ, ಆಮೇಲೆ ಇದು ಕೃಷ್ಣ, ಆ ಕಡೆದು ವರಾಹಸ್ವಾಮಿ, ಆಮೇಲೆ ಆ, ಲಕ್ಷ್ಮೀ ರಮಣ, ಇದು ಶ- ವೆಂಕ್- ಚಿಲ್ಲೆ ವೆಂಕಟರಮಣ ಅಂತ ಲಕ್ಷ್ಮೀ ರಮಣ, ಆ, ಇದು ಭುವನೇಶ್ವರಿ, ತ್ರಿನೇಶ್ವರ, ಗಾಯತ್ರಿ, ಗಾಯತ್ರಿ ದೇವಸ್ಥಾನ.
ಇವತ್ತು ವಿಶೇಷವಾಗಿ ಪೂಜೆ ದಿವಸ ಜನಗಳಿಗೆ ಏನ್ ಹೇಳಕ್ ಇಷ್ಟ ಪಡ್ತೀರಿ ಸ್ವಾಮಿ?
ಏನ್ ಎಲ್ರಿಗೂ ಒಳ್ಳೇದಾಗ್ಲಿ ಅಂತ, ಎಲ್ರು ಒಳ್ಳೆ ಇದು ಸನ್ಮಾರ್ಗದಲ್ಲಿ ನಡೀಲಿ, ಧರ್ಮ ಧರ್ಮ ಧರ್ಮದಲ್ಲಿ, ಆಮೇಲೆ ಇದು ಸನಾತನ ಧರ್ಮ ಉದ್ಧಾರ ಉದ್ಧಾರವಾಗ್ಲಿ, ಎಲ್ರು ಇದಾಗ್ಲಿ ಅಂತ ಹೇಳಿ ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ಆಶೀರ್ವಾದ ಮಾಡ್ತೀನಿ.
ವಿಶೇಷವಾಗಿ ಮಂತ್ರ ಯಾವ್ದು ಸ್ವಾಮಿ ಇವತ್ತಿಂದ? ಇವತ್ತಿನ ಮಂತ್ರ ಏನು ಯಾವ್ದು ಹೇಳ್ಬೇಕು?
ಹೇಳ್- ಹೇಳದ್ನಲ್ಲ, ಸಪ್ತ ಸಪ್ತ ಮಹಾಸಪ್ತ ಸಪ್ತ ದ್ವೀಪ ವಸುಂಧರ ಸಪ್ತಾರ್ಕ ಪರ್ಣಮಾದಾಯ ಸಪ್ತಮ್ಯಾಂ ವಾ ಸ್ನಾನ ಮಾಚರೇತ್ ಅಂತ. ಅರ್ಕ ಅಂದ್ರೆ ಎಕ್ಕದೆಲೆ, ಆ ಎಕ್ಕದ ಏಳು ಎಕ್ಕದೆಲೆನ ಇಟ್ಕೊಂಡು ಎರಡು ಕಾ ಇದು ಕಾಲ್ ಮೇಲೆ ಎರಡು, ಆ, ಇದು ಇದ್ರ ಮೇಲೆ ಮೊ- ಮೊಣಕಾಲ್ ಮೇಲೆ ಎರಡು, ಹೆಗಲ್ ಮೇಲೆ ಒಂದು, ತೊಲೆ ಮೇಲೆ ಎಲ್ಲ ಏಳು ಎಲೆನೂ ಇಟ್ಕೊಂಡು ಅದನ್ನ ಮಾಡಿದ್ರೆ ಅದು ಆರೋಗ್ಯ ವೃದ್ಧಿ ಆಗತ್ತೆ ಅಂತ. ಇದು ಆ, ಅದಕ್ಕೋಸ್ಕರ ಸಪ್ತ ಸಪ್ತಮಿ ಇರುತ್ತೆ.
ರಮೇಶ್ ಸುಮಾ ಸ್ವಾಮಿ.
ನನ್ನ ಹೆಸರು ಅಳಸಿಂಗರಿ ಭಟ್ಟ ಅಂತ. ಈ ವರಾಹ ಸ್ವಾಮಿ ದೇವಸ್ಥಾನ, ಕೃಷ್ಣ ಸ್ವಾಮಿ ದೇವಸ್ಥಾನದಲ್ಲಿ ಅರ್ಚಕರ ಸ್ವಾಮಿ ಚಿಕ್ಕಪ್ಪ.
ಧನ್ಯವಾದ ಸ್ವಾಮಿ, ನಮಸ್ಕಾರ ಸ್ವಾಮಿ.
ಒಳ್ಳೆ.
ನೋಡಿ, ಎಲ್ಲ ತಿಳಿಸ್ಕೊಟ್ಟು ಅರ್ಚಕರು. ಈಗ ದೇವರ ದರ್ಶನ ಮುಗಿದ್ಮೇಲೆ ಪ್ರಸಾದವನ್ನು ಪಡೆದಕ್ಕೋಸ್ಕರವಾಗಿ ಭಕ್ತಾದಿಗಳು ಸಾಲುಗಟ್ಟಿ ನಿರ್ತಕ್ಕ ನಿಂತಿರ್ತಕ್ಕಂಥ ದೃಶ್ಯವನ್ನು ಈಗ ತಾವು ನೋಡ್ತಾ ಇದ್ರೆ. ಭಕ್ತಾದಿಗಳು ಆ ತುಂಬಾ ಭಯಭಕ್ತಿಗಳಿಂದ ದೇವರ ಪ್ರಸಾದವನ್ನು ತೆಗೆದುಕೊಡೋ ಸಲುವಾಗಿ ಇಲ್ಲಿ ಸಾಲುಗಟ್ಟಿ ನಿಂತಿರ್ತಕ್ಕಂಥ ಅರಮನೆ ಮುಂಭಾಗದಲ್ಲಿ ಇಲ್ಲಿ ಆ ಪ್ರಸಾದವನ್ನು ಕೊಡ್ತಾ ಇದ್ದಾರೆ ಈಗ. ಆದ ಕಾರಣದಿಂದ ಮುಜರಾಯಿ ಇಲಾಖೆ ವತಿಯಿಂದ ಪ್ರಸಾದವನ್ನು ಮಾಡಿಸಿದ್ದಾರೆ. ಆ ಪ್ರಸಾದವನ್ನ ಸ್ವೀಕಾರ ಮಾಡಿ ಆ ಅದನ್ನು ಸೇವಿಸಿ ಪುನೀತರಾಗೋಕ್ಕೋಸ್ಕರವಾಗಿ ಭಕ್ತಾದಿಗಳಲ್ಲಿ ಸಾಲುಗಟ್ಟಿ ನಿಂತಿರ್ತಕ್ಕಂಥದ್ದು ತಾವು ನೋಡ್ತಾ ಇದ್ದೀರಾ. ಕ್ಯೂ ಬಹಳ ಬೇಗ ಮೂವ್ ಆಗ್ತಾ ಇದೆ. ಶೀಘ್ರ ಶೀಘ್ರವಾಗಿ ಇಲ್ಲಿ ಪ್ರಸಾದವನ್ನು ಕೊಡ್ತಾ ಇರ್ತಕ್ಕಂಥ ದೃಶ್ಯವನ್ನು ತಾವೀಗ ನೋಡ್ತಾ ಇದ್ದೀರಾ. ದೊಡ್ಡದ ಒಂದು ಕೊಳಗದ ಸುತ್ತ ತುಂಬಾ ಪ್ರಸಾದ ತೆಗೆದುಕೊಂಡ್ಬಂದು ಚಿಕ್ಕದಾಗಿರ್ತಕ್ಕಂಥ ಒಂದು ಬಾಳೆ ಎಲೆ ದೊಣ್ಣೆನಲ್ಲಿ ಪ್ರಸಾದವನ್ನು ಹಾಕಿ ಕೊಡ್ತಾ ಇದ್ದಾರೆ. ಎಲ್ಲ ಭಕ್ತಾದಿಗಳು ಬಂದು ಶಿಸ್ತಿನಿಂದ ಪ್ರಸಾದವನ್ನು ಇಸ್ಕೊಂಡು ಹೋಗ್ತಾ ಇರ್ತಕ್ಕಂಥ ದೃಶ್ಯವನ್ನು ಈಗ ತಾವು ನೋಡ್ತಾ ಇದ್ದೀರಾ. ಜನರಲ್ಲಿ ವಿಶೇಷವಾಗಿ ಆ ಹಬ್ಬ ದಿನಗಳಲ್ಲಿ, ವಿಶೇಷವಾದ ದಿನಗಳಲ್ಲಿ ಭಯಭಕ್ತಿಗಳನ್ನ ದೇವಸ್ಥಾನಕ್ಕೆ ಭೇಟಿ ಕೊಡ್ತಾರೆ. ಆದ ಕಾರಣದಿಂದ ಇವತ್ತು ರಥಸಪ್ತಮಿ ಆಗಿರೋದ್ರಿಂದ ಅರಮನೆ ಮುಂದೆ ಅರಮನೆ ಇರ್ತಕ್ಕಂಥ ಎಲ್ಲಾ ಒಂಬತ್ತು ದೇವರ ಉತ್ಸವ ಮೂರ್ತಿಗಳನ್ನ ಅರಮನೆ ಮುಂದೆ ತೆಗೆದುಕೊಂಡ್ ಬರ್ತಾರೆ. ಅಲ್ಲಿ ಒಂದೇ ಸಾಲಿನಲ್ಲಿ ಎಲ್ಲ ದೇವರುಗಳು ನಿಂತಿರ್ತಾರೆ. ಭಕ್ತಾದಿಗಳು ಬಂದು ದೇವರ ದರ್ಶನವನ್ನು ಪಡೆದುಕೊಂಡು ಪುನೀತರಾಗ್ತಾರೆ, ಅವರವರ ಕೋರಿಕೆಗಳನ್ನ ಸಲ್ಲಿಸ್ತಾರೆ. ಈಗ ಅರಮನೆ ಮುಂಭಾಗದಲ್ಲಿ ಆ ಮುಜರಾಯಿ ಇಲಾಖೆ ವತಿಯಿಂದ ದೇವರಿಗೆ ಪ್ರಸಾದ, ದೇವರ ಒಂದು ಪ್ರಸಾದವನ್ನ ಭಕ್ತಾದಿಗಳಿಗೆ ವಿತರಣೆ ಮಾಡ್ತಾ ಇರೋದು. ಅರಮನೆಯ ಒಂದು ಭವ್ಯ ದೃಶ್ಯವನ್ನೀಗ ತಾವು ನೋಡ್ತಾ ಇದ್ದಾರೆ. ಈಗ ಬೆಳಗಿನ ಹೊತ್ತು ಯಾವ ರೀತಿ ಅರಮನೆ ಕಾಣುತ್ತೆ ಎಂಬುದೊಂದು ವಿಶೇಷವಾದ ದೃಶ್ಯವನ್ನೀಗ ತಮ್ಗೆ ತೋರ್ತಾ ಇದ್ದೀನಿ. ಎಲ್ಲರೂ ಕೂಡ ಸಾಲಾಗಿ ಪ್ರಸಾದವನ್ನು ತೆಗೆದುಕೊಳ್ತಾ ಇರ್ತಕ್ಕಂಥ ದೃಶ್ಯವನ್ನ ಈಗ ತಾವು ನೋಡ್ತಾ ಇದ್ದೀರ. ನಾನು ಕೂಡ ಅಲ್ಲಿ ಹೋಗಿ ಫಸ್ಟ್ ದೇವರ ದರ್ಶನ ಮಾಡ್ಕೊಂಡು ಪ್ರಸಾದ ತೆಗೆದುಕೊಂಡು ಆಮೇಲೆ ವಿಡಿಯೋ ಮಾಡೋದಕ್ಕೆ ಬಂದು ನಿಂತ್ಕೊಂಡೆ. ಇಲ್ಲಿ ಪ್ರತಿ ವರ್ಷ ಬಂದು ರಥಸಪ್ತಮಿ ದಿವಸ ಅರಮನೆ ಬಂದು ಬಂದು ವಿಡಿಯೋ ಮಾಡ್ತೀನಿ. ಭಕ್ತಾದಿಗಳಿಗೆ ಎಲ್ಲಾ ವಿಡಿಯೋಗಳನ್ನು ತಮ್ಗೆ ತೋರಿಸ್ಬೇಕು ಅಂತ ಹೇಳಿ ನನಗೆ ತುಂಬಾ ಬಯಕೆ ಇದೆ. ಆದ ಕಾರಣದಿಂದ ತಾನ್ ಸಾಧ್ಯವಾದಷ್ಟು ದಿನ ಇಲ್ಲಿ ಬಂದು ವಿಡಿಯೋಗಳನ್ನ ಮಾಡಿ ತಮ್ಗೆ ಪ್ರಸ್ತುತ ಪಡ್ತಾ ಇದ್ದೀನಿ. ನನ್ಗೀಗ ವಯಸ್ಸು ಅರವತ್ತ ಒಂಬತ್ತು. ಆದಿತ್ಯ ಲೋಕೇಶ್ ಯೂಟ್ಯೂಬ್ ಚಾನಲ್ ಮಾಡಿ ಸುಮಾರೊಂದು ಹತ್ತು ವರ್ಷ ಆಯ್ತು. ಸುಮಾರು ಸಾವಿರದ ಐದ್ನೂರು ವಿಡಿಯೋಗಳಿದೆ. ಎಲ್ಲಾ ವಿಡಿಯೋಗಳನ್ನು ದಯಮಾಡಿ ನೋಡಿ. ಎಲ್ಲ ವಿಶೇಷವಾಗಿರ್ತಕ್ಕಂಥ ವಿಡಿಯೋಗಳನ್ನ ತಮ್ಗೆ ಪ್ರಸ್ತುತ ಪಡ್ತಾ ಇದ್ದೀನಿ. ಮನೆಯಲ್ಲೇ ಕುಳಿತುಕೊಂಡು ಮೊಬೈಲಲ್ಲೇ ಕೂಡ ನೀವು ಈಗ ವಿಡಿಯೋಗಳನ್ನು ನೋಡ್ಬೋದಾಗಿದೆ. ಆದ ಕಾರಣದಿಂದ ನನಗೆ ಭಕ್ತಾದಿಗಳಿಗೆ ಹೆಚ್ಚು ಅಂತ ನಮ್ಮ ವೀಕ್ಷಕರಿಗೆ ಹೆಚ್ಚಿನ ಒಂದು ಒಳ್ಳೆಯ ವಿಶೇಷವಾಗಿರ್ತಕ್ಕಂಥ ಸುದ್ದಿಯನ್ನು ತಿಳಿಸ್ಬೇಕು, ವಿಡಿಯೋ ತೋರಿಸ್ಬೇಕು ಅಂತ ನನಗೆ ತುಂಬಾ ಆಸೆ ಇದೆ. ಆದ ಕಾರಣದಿಂದವಾಗಿ ಇದು ನನಗೆ ಏನಪ್ಪಾ ಹವ್ಯಾಸ ಅಂದ್ರೆ, ಇದೊಂದು ಹವ್ಯಾಸ ನನಗೆ ತುಂಬಾ ಸಂತೋಷ ಕೊಡುತ್ತೆ. ಗಂಧ ಕೂತ್ಕೊಂಡು ಕಾಲಕಾರಣ ಮಾಡ್ದೇನೆ ಇಲ್ಲಿ ಬಂದು ಏನೋ ಒಂದು ವಿಡಿಯೋಗಳು ಮಾಡ್ತೀನಿ, ಸಮಾರಂಭಗಳು ಭಾಗವಹಿಸಿ ವಿಡಿಯೋ ಮಾಡಿ ವೀಕ್ಷಕರಿಗೆ ತಲುಪುತ್ತೀನಿ. ದಯಮಾಡಿ ನೋಡಿ, ಎಲ್ಲರೂ ಕೂಡ ನೋಡಿ ಸಂತೋಷ ಪಡಿ. ಆ samskruthi Aditya Lokesh YouTube ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತೆ ಬೆಲ್ ಐಕಾನ್ ಪ್ರೆಸ್ ಮಾಡಿ.
ಪ್ರೆಸ್ ಮಾಡಿದ್ರೆ ಎಲ್ಲ ಎಲ್ಲ ಹೊಸ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ತಮಗೆ ಬರ್ತದೆ. ಆಗ ನೀವು ವಿಡಿಯೋಗಳನ್ನ ನೋಡ್ಬೋದು. ಅಲ್ಲಿ ಭಕ್ತಾದಿಗಳು ದೇವ್ರ ದರ್ಶನ ಮಾಡಿಕೊಂಡು ಎಲ್ಲರೂ ಕೂಡ ಆರಾಮವಾಗಿ ಪ್ರಸಾದ ತಗೋತಾ ಇರ್ತಕ್ಕಂಥದ್ದು ಮತ್ತು ಮನೆಗಳಿಗೆ ತೆರಳ್ತಾ ಇರ್ತಕ್ಕಂಥ ದೃಶ್ಯವನ್ನು ಈಗ ತಾವು ನೋಡ್ತಾ ಇದ್ದೀರಾ. ಈ ಒಂದು ದೃಶ್ಯ ನಿಮಗೆ ಸಂತೋಷವಾಗಿದ್ರೆ ನಮ್ಗೆ ನಾನು ಮಾಡಿರ್ತಕ್ಕಂಥ ವಿಡಿಯೋ ಸಾರ್ಥಕವಾಗುತ್ತದೆ. ಭಕ್ತಾದಿಗಳಿಗೋಸ್ಕರವಾಗಿ ಮಾಡಿರ್ತಕ್ಕಂಥದ್ದು, ವೀಕ್ಷಕರಿಗೋಸ್ಕರವಾಗಿ ಮಾಡಿರ್ತಕ್ಕಂಥದ್ದು ಎಲ್ಲವೂ ನೋಡಿ ಸಂತೋಷ ಪಡಿ. ಮನೆಯಲ್ಲೇ ಕೂತ್ಕೊಂಡು ಈ ಒಂದು ವಿಡಿಯೋವನ್ನು ನೋಡ್ಬೇಕು, ನೋಡಿ ಸಂತೋಷ ಪಡಬೇಕು ಅನ್ನೋದು ನಾನು ಇಷ್ಟ ಇದು. ಆದ ಕಾರಣದಿಂದ ಅರಮನೆ ಮುಂದೆ ಬಂದಿದ್ದೇನೆ. ಎಲ್ಲರಿಗೂ ಶುಭವಾಗಲಿ. ನಮಸ್ಕಾರ.